ಕರ್ನಾಟಕದ ಅತಿ ದೊಡ್ಡ ಜಲಾಶಯವಾದ ಲಿಂಗನಮಕ್ಕಿ ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಜಲಾಶಯಕ್ಕೆ ಆರು ಸಾವಿರದ ಐನೂರ ನಲವತ್ತೆಂಟು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು ಏಳು ಸಾವಿರದ ಆರುನೂರ ಇಪ್ಪತ್ತೇಳು ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ ಒಂದು ಸಾವಿರದ ಎಂಟುನೂರ ಹದಿನಾರು ಪಾಯಿಂಟ್ ಏಳು ಐದು ಅಡಿ ಇದೆ. ಅನೇಕ ಭಾಗಗಳಲ್ಲಿ ಬೆಳಗ್ಗೆಯೇ ಹನಿ ಹನಿ ಮಳೆ ಆಗ್ತಾನೆ ಇದ್ದು, ಮಳೆ ಏನೋ ಕಡಿಮೆಯಾಗಿದೆ, ಆದರೆ ಸಂಪೂರ್ಣವಾಗಿ ಕಡಿಮೆಯಾಗಿಲ್ಲ. ಮಳೆರಾಯ ಬಿಡುವು ಕೊಟ್ಟು ಕೊಟ್ಟು ಸುರಿಯುತ್ತಿದ್ದಾನೆ.
ಅಲ್ಲಿ ಅಣ್ಣ, ನೀನು ನನ್ನ ಮೈ ಮೇಲೆ ಅಂದ್ರೆ ಜರ್ಕಿನ್ ಮೇಲೆ ನೀರು ಹಾಕ್ತಿದ್ಯಾ? ಮೂರೇ ಗೇಟಿಗೆ ಇಷ್ಟು ದೂರ ಬಾ. ಏನೋ ಒಂದು ಮಾಡೋದು, ಪಟ ಪಟ ಮಾಡು ಮಾರಿಯಾ. ಅಣ್ಣ, ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡು ನೋಡಿ ಹಿಂಗೆ.
ಹಲವು ದಿನಗಳಿಂದ ರಾಜ್ಯದಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಅತಿ ದೊಡ್ಡ ಜಲಾಶಯವಾದ ಲಿಂಗನಮಕ್ಕಿ ಜಲಾಶಯದಲ್ಲೂ ಕೂಡ ನೀರಿನ ಒಳಹರಿವು ಇಳಿಕೆಯಾಗಿದೆ. ಜಲಾಶಯಕ್ಕೆ ಆರು ಸಾವಿರದ ಐನೂರ ನಲವತ್ತೆಂಟು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು ಏಳು ಸಾವಿರದ ಆರುನೂರ ಇಪ್ಪತ್ತೇಳು ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ ಒಂದು ಸಾವಿರದ ಎಂಟುನೂರ ಹದಿನಾರು ಪಾಯಿಂಟ್ ಏಳು ಐದು ಅಡಿ ಇದೆ. ಅನೇಕ ಭಾಗಗಳಲ್ಲಿ ಬೆಳಗ್ಗೆಯೇ ಹನಿ ಹನಿ ಮಳೆ ಆಗ್ತಾನೆ ಇದ್ದು, ಮಳೆ ಏನೋ ಕಡಿಮೆಯಾಗಿದೆ, ಆದರೆ ಸಂಪೂರ್ಣವಾಗಿ ಕಡಿಮೆಯಾಗಿಲ್ಲ. ಮಳೆರಾಯ ಬಿಡುವು ಕೊಟ್ಟು ಕೊಟ್ಟು ಸುರಿಯುತ್ತಿದ್ದಾನೆ.
ಅಣ್ಣ, ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡು ನೋಡಿ ಹಿಂಗೆ.